Hello friends, ಇವತ್ತು ನಮ್ಮ ಗಿಡದಲ್ಲಿ ಮಾವಿನಕಾಯಿ ಬೆಳೆದಿತ್ತು. ಹಾಗಾಗಿ ನಾನು rawmangojuice ಮಾಡೋಣ ಅಂತ vlog ಸ್ಟಾರ್ಟ್ ಮಾಡಿದೆ. ನೋಡಿ ಎಷ್ಟೊಂದು ಮಾವಿನ ಹಣ್ಣು ಬೆಳೆದಿದೆ ಅಂತ. ಚಟ್ಪಟ ಆಗಿರೋ ಒಂದು rawmangojuice ಮಾಡೋಣ ಬನ್ನಿ. ಫಸ್ಟಿಗೆ ಚೆಂದಾಗಿ ಕ್ಲೀನ್ ಮಾಡ್ಕೊಳ್ಳಿ. ಈಗ ಮಾವಿನಕಾಯಿ ಹೆಚ್ಚೋಣ. ಎಷ್ಟು ಸಣ್ಣ ಸಣ್ಣ ಪೀಸ್ ಮಾಡ್ತೀರೋ ಅಷ್ಟು ಒಳ್ಳೆಯದು, ಮಿಕ್ಸಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಈಗ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಜಾರಿಗೆ ಹಾಕ್ಕೊತೀನಿ. ಹಾಗೆ ಶುಂಠಿ ಕೂಡ ಹೆಚ್ಕೊತಾ ಇದ್ದೀನಿ. ಒಂದು ಇಂಚು ಶುಂಠಿ ಬೇಕಾಗುತ್ತೆ. ಹಾಗೆ ಎರಡು ಮೆಣಸಿನ್ಕಾಯಿ ಶುಂಠಿ ಹಾಕ್ಕೊತಾ ಇದ್ದೀನಿ. ಒನ್ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನು ಪಿಂಕ್ ಸಾಲ್ಟ್ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಹಾಗೆ ನಾಲ್ಕು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಅರ್ಧದ ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಈಗ ರುಬ್ಬಾಗಿದೆ ನೋಡ್ಬೋದು. ಇದನ್ನು ಸೋಸ್ಕೊಳ್ಳೋಣ. ನೀರಿನ ಅಂಶ ಪೂರ್ತಿಯಾಗಿ ಹೋಗೋವರೆಗೂ ನೀರು ಹಾಕ್ಕೊಂಡು ಕೈ ಆಡಿಸಿ. ಇವಾಗ ನೋಡಿ juice ರೆಡಿ ಆಯಿತು, ನಮ್ಮ summer drink. ಇದು ಒಂದು ಬೆಸ್ಟ್ ಡ್ರಿಂಕ್ ಅಂತ ಹೇಳ್ಬೋದು ಸಮ್ಮರ್ ಟೈಮ್ನಲ್ಲಿ. ನೀವು ಸಹ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. Thank you, bye bye.